ಹಾ, ನಮಸ್ಕಾರ ಗುರುಜಿ.
ಎಷ್ಟಾಗಿದೆ ನಿಮ್ಮ ವಯಸ್ಸು?
ನಮ್ದು ಸ್ವಲ್ಪ ಹಲ್ಲು ಕೀಳ್ಸಿದ್ವಿ, ಅದು ನೋಯ್ತಾ ಇತ್ತು,
ಹಾಂ ಹಾಂ
ಹಂಗಾಗಿ ವಾಯ್ಸ್ ಸ್ವಲ್ಪ ಡೌನ್ ಬರ್ತಾ ಇದೆ.
ಏ ಪರವಾಗಿಲ್ಲ.
ನಮ್ಮ ಸ್ವಲ್ಪ ಹೆಲ್ತ್ ಬಗ್ಗೆ ಸ್ವಲ್ಪ ಕೇಳಬೇಕಿತ್ತು.
ಹಾಂ
ಆಮೇಲೆ ಸ್ವಲ್ಪ ಮನೆ ಸ್ವಲ್ಪ ಮಳೆ ನೀರು ಬರ್ತಾ ಇತ್ತು, ಹಂಗಾಗಿ ಸ್ವಲ್ಪ ಮುಂದ್ಗಡೆ ಎತ್ತರಿಸಿದ್ರು,
ಹಾಂ
ಹಂಗಾಗಿ ಈಗ ಸ್ವಲ್ಪ ಅಳ್ಗಲಾಗಿತ್ತು. ಹಂಗಾಗಿ ಏನು ಪ್ರಾಬ್ಲಮ್ ಇಲ್ವಾ ಏನು ಅಂತ ಕೇಳೋಣ ಅಂತ ಮಾಡಿದೆ.
ನಿಮ್ಮ ಮನೆ ಪೂರ್ವ ಉತ್ತರ ದಿಕ್ಕಿಗೆ ನಿಮ್ಮ ಮನೆ ಬಾಗಿಲು ಬರುತ್ತಾ?
ಹಾ, ಉತ್ತರ.
ನಿಮ್ಮ ಮನೆ ಉತ್ತರ ದಿಕ್ಕಲ್ಲಿ ನೀವು ಯಾವಾಗ ಎತ್ತರ ಮಾಡ್ತೀರೋ ಆವಾಗ ನಿಮಗೆ ಎತ್ತರವಾಗಿರುವಂಥ ಹಲ್ಲು ಕಿತ್ತಾಕ್ಬೇಕಾಗತ್ತೆ.
ಹ್ಮ್ ಕಿತ್ತಾಕಿದ್ದಾರೆ ಒಂದು ನಿನ್ನೆ.
ಹೌದು, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಅದಲ್ಲದೆ ಅಶಾಂತಿ ಜಾಸ್ತಿ ಬರುತ್ತೆ ನಿಮಗೆ.
ಹ್ಮ್
ಅಶಾಂತಿ ಅಂದ್ರೇನು? ಶಾಂತಿ ಇರೋದಿಲ್ಲ ನಿಮಗೆ ಮನೆಯಲ್ಲಿ, ಆರೋಗ್ಯದಲ್ಲಿ ಕ ಪ್ರಾಬ್ಲಮ್ ಬರುತ್ತೆ, ಜಗಳ ಕೂಡ ಸ್ಟಾರ್ಟ್ ಆಗತ್ತೆ ಇನ್ನು ಮೇಲೆ.
ಹ್ಮ್ ಹ್ಮ್
ಆದಷ್ಟು ಬೇಗ ಮನೇನ ಆ ಒಂದು ಎತ್ತರ ಮಾಡಿರೋದಕ್ಕಿಂತ ಎತ್ತರ ಮಾಡ್ಕೊಳ್ಳಿ, ಅಥವಾ ಅದನ್ನು ಅದಕ್ಕೆ ಬೇರೆ ಏನಾದರೂ ಆಲ್ಟ್ರೇಷನ್ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ.
ಹ್ಮ್ ಹ್ಮ್
ಉತ್ತರ ದಿಕ್ಕಲ್ಲಿ ಯಾವತ್ತೂ ಎತ್ತರ ಇರಬಾರ್ದು.
ಹ್ಮ್
ಅದರಲ್ಲೂ ಉತ್ತರ ದಿಕ್ಕಿಗೆ ಬಾಗಿಲಿದ್ದು ಉತ್ತರ ದಿಕ್ಕು ಎತ್ತರ ಆದರೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳಾಗಿರಲ್ಲ, ಹಾಂ ಗಂಡು ಮಕ್ಕಳ ಥರ ಆಡೋಕ್ಕೆ ಶುರು ಮಾಡ್ಬಿಡ್ತಾರೆ ಹೆಣ್ಣು ಮಕ್ಕಳು.
ಹ್ಮ್ ಹ್ಮ್ ಸರಿ ಸರಿ. ಹ್ಮ್.
ಹ್ಞೂ ಬೇಗ ಸರಿ ಮಾಡ್ಕೊಳ್ಳಿ, ಒಳ್ಳೇದಾಗಲಿ.